ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಹಂತದಲ್ಲಿ ನೀವು ಯಾವ ರೀತಿ ಸಿದ್ಧರಾಗ್ತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ನೀವು ಎಲ್ ಕೆ ಜಿ ಇಂದ ಹಿಡಿದು ನೈನ್ತ್ ಸ್ಟ್ಯಾಂಡರ್ಡ್ ತನಕ ಏನ್ ಓದಿರ್ತೀರಾ, ಅಲ್ಲಿ ಎಷ್ಟೇ ಮಾರ್ಕ್ಸ್ ಅನ್ನ ತೆಗೆದ್ರು, ಎಷ್ಟೇ ಪರ್ಸೆಂಟೇಜ್ ನ ತೆಗೆದು ನಿಮ್ಮನ್ನ ಯಾರನ್ನು ಕೇಳ್ತಿರ್ಲಿಲ್ಲ. ಆದ್ರೆ ಈಗ ನೀವು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀರಾ ಅಂದ ತಕ್ಷಣ ಆ ಫ್ಯಾಮಿಲಿನಲ್ಲಿ ಇರ್ಬೋದು ಅಥವಾ ನಿಮ್ಮ ನೈಬರ್ಸ್ ಇರ್ಬೋದು, ನಿಮ್ಮ ಟೀಚರ್ಸ್ ಇರ್ಬೋದು, ಎಲ್ರು ಕೂಡ ನಿಮ್ಮ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಒಳ್ಳೆ ಮಾರ್ಕ್ಸ್ ಅನ್ನ ನಿರೀಕ್ಷೆ ಮಾಡ್ತಾನೆ ಇರ್ತಾರೆ ಅಲ್ವಾ? ಈ ಕೊನೆ ಹಂತದಲ್ಲಿ ನೀವು ಫಾಲೋ ಮಾಡ್ಬೇಕಾಗಿರ್ತಕ್ಕಂತಹ ಒಂದಷ್ಟು ನಿಯಮಗಳನ್ನ ನಾನು ಈ ದಿನದ ವಿಡಿಯೋನಲ್ಲಿ ಹೇಳ್ತೇನೆ. ಹಾಗೇನೆ ಇತ್ತೀಚೆಗಷ್ಟೇ ಆ ರಾಜ್ಯ ಮಟ್ಟದ ಪ್ರಿಪರೇಟರಿ ಕೂಡ ಆಗಿದೆ. ಎಲ್ಲಾ ವಿದ್ಯಾರ್ಥಿಗಳು ಚೆನ್ನಾಗಿ ಬರ್ದಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಎಷ್ಟೋ ಶಾಲೆಗಳಲ್ಲಿ ನಿಮ್ಮ ಟೀಚರ್ಸ್ ಈಗಾಗ್ಲೇ ನಿಮಗೆ ಮಾರ್ಕ್ಸ್ ಗಳನ್ನ ಕೂಡ ಹೇಳಿರ್ತಾರೆ ಅಲ್ವಾ? ಪ್ರಿಪರೇಟರಿ ಆಯ್ತು, what next? Preparatory ನಂತರ ನಾನು ಪರೀಕ್ಷೆಗೆ ಹೇಗ್ ಸಿದ್ಧ ಆಗ್ಬೇಕು? ಪ್ರಿಪರೇಟರಿ ನಂತರ ನನ್ನಲ್ಲಿರ್ತಕ್ಕಂತಹ ಯಾವ ಅಂಶಗಳನ್ನ ನಾನು ಬದಲಾವಣೆ ಮಾಡ್ಕೋಬೇಕು, ಇಷ್ಟು ದಿನ ನಾನು ಏನ್ ತಪ್ಪು ಮಾಡಿದ್ದೆ, ಇನ್ಮೇಲೆ ನಾನು ಏನ್ ತಪ್ಪನ್ನ ಮಾಡಬಾರ್ದು ಅಂತ ಹೇಳಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಚಿಕ್ಕದಾಗಿ ತಿಳಿಸ್ಕೊಟ್ಬಿಡ್ತೇನೆ. ಮೊದಲನೇದಾಗಿ ಪ್ರಿಪರೇಟರಿ ಎಕ್ಸಾಮ್ ಆಗಿದೆ. ಎಕ್ಸಾಮ್ ಆದ್ಮೇಲೆ ಎಲ್ರು ಅಫ್ಕೋರ್ಸ್ ಒಂದಿನ ರೆಸ್ಟ್ ಅಂತೂ ಮಾಡೇ ಮಾಡಿರ್ತೀರಾ. ಮೊದಲನೇದಾಗಿ ನೀವು ತಿಳಿಬೇಕಾದಂತಹ ಅಂಶ ಏನು ಅಂತ ಹೇಳಿದ್ರೆ, ಪ್ರಿಪರೇಟರಿ ಎಕ್ಸಾಮ್ ಆದ ತಕ್ಷಣ ಶಾಲೆನಲ್ಲಿ ಎಲ್ಲಾ ಸಬ್ಜೆಕ್ಟ್ ಟೀಚರ್ಸ್ಗಳು ಕೂಡ ನಿಮ್ಮ ಉತ್ತರ ಪತ್ರಿಕೆಗಳನ್ನ ನಿಮಗೆ ಕೊಟ್ಟೆ ಕೊಡ್ತಾರೆ ಅಲ್ವಾ? ಈ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು, ಪ್ರತಿಯೊಂದು ಸಬ್ಜೆಕ್ಟ್ ನಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬಂದಿದೆ, ಬಂದಿರತಕ್ಕಂತಹ ಮಾರ್ಕ್ಸ್ಗೆ ನನ್ಗೆ ಎಷ್ಟು ಗ್ರೇಡ್ ಬಂದಿದೆ ಅನ್ನೋದನ್ನ ತಿಳ್ಕೋಬೇಕು. ಹಾಗೇನೆ ಎಲ್ಲಾ ವಿಷಯಗಳ ಪತ್ರಿಕೆಗಳನ್ನ ಕೊಟ್ಟ ಮೇಲೆ ಓವರ್ ಆಲ್ ಆಗಿ ಅದನ್ನ ಟೋಟಲ್ ಮಾಡ್ಬಿಟ್ಟು ನೀವು ಎಷ್ಟು ಪರ್ಸೆಂಟೇಜ್ ಅನ್ನ ತೆಗ್ದಿದ್ದೀರಾ ಅಂತ ಹೇಳಿ ಲೆಕ್ಕ ಹಾಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ಹೇಳಿದ್ರೆ ಇನ್ನೇನು ಕೊನೆ ಹದಿನೈದು ದಿನದಲ್ಲಿ ನಾವ್ ಏನು ಓದಕ್ಕಾಗಲ್ಲ ಹೆಚ್ಚಿಗೆ ಅಲ್ವಾ? ಇಷ್ಟು ದಿನ ಓದಿರೋದ್ನೇ ಅಲ್ಲಿ ಬರ್ದಿರ್ತೀವಿ. ಫೈನಲ್ ಎಕ್ಸಾಮ್ಗೂ ಪ್ರಿಪರೇಟರಿಗೂ ಏನೋ ಒಂದು ಐದರಿಂದ ಆರ್ ಪರ್ಸೆಂಟೇಜ್ ವೇರಿ ಆಗ್ಬೋದು, ಬಿಟ್ರೆ ಇನ್ನ ಹೆಚ್ಚಿನ ತರ ಯಾವುದೇ ರೀತಿ ಬದಲಾವಣೆಗಳು ಆಗೋಕ್ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲಾ ಸಬ್ಜೆಕ್ಟ್ಸ್ ನ ಪೇಪರ್ಸ್ ಗಳನ್ನ ನಿಮಗೆ ಕೊಟ್ಟಾಗ ನೀವು ಅಲ್ಲಿ ಏನ್ ಮಿಸ್ಟೇಕ್ ಮಾಡಿದೀರಾ ಅಂತ ಹೇಳಿ ನೋಡಿ, ಹಾಗೆ ಎಲ್ಲಿ ಮಾರ್ಕ್ಸ್ ನ ನಿಮ್ಗೆ ಕಳೆದಿದ್ದಾರೆ, ನೀವಿನ್ನ ಯಾವ ರೀತಿ ಬರೀಬೇಕಿತ್ತು ಅನ್ನೋದನ್ನ ನಿಮ್ಮ ಟೀಚರ್ಸ್ ಹತ್ರ ಕೇಳಿ ತಿಳ್ಕೊಳ್ಳಿ. ಯಾಕಂದ್ರೆ ಇದು ನಿಮ್ಮ ತಪ್ಪುಗಳನ್ನ ತಿದ್ಕೊಳಕ್ ಇರ್ತಕ್ಕಂತಹ ಕಡೆ ಅವಕಾಶ. ಈಗ ನಿಮ್ಮ ಆನ್ಸರ್ ಶೀಟ್ ನಲ್ಲಿ ನೀವೇನ್ ತಪ್ಪುಗಳನ್ನ ಮಾಡಿದೀರಾ ಅದನ್ನ ಕರೆಕ್ಷನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮತ್ತಿನ್ ಯಾವತ್ತೂ ಸಾಧ್ಯ ಆಗಲ್ಲ. ಹಾಗಾಗಿ ಎಲ್ಲಾ ಪೇಪರ್ಸ್ ಕೊಟ್ಟ ತಕ್ಷಣ ಫಸ್ಟ್ ಮಾರ್ಕ್ಸ್ ಅನ್ನ ತಿಳ್ಕೊಳ್ತಕ್ಕಂಥದ್ದು, ಹಾಗೆ ಯಾವ ವಿಷಯದಲ್ಲಿ ಕಡಿಮೆ ಅಂಕಗಳು ಬಂದಿದೆಯೋ ಅದ್ರ ಕಡೆ ಹೆಚ್ಚಿನ ಫೋಕಸ್ ಅನ್ನ ಮಾಡ್ತಕ್ಕಂಥದ್ದು, ಹಾಗೆ ಇನ್ನ ಯಾವ ರೀತಿ ಬರೀಬೇಕು ಅಂತ ಹೇಳಿ ನಿಮ್ಮ ಟೀಚರ್ಸ್ ಇಂದ ಸಲಹೆಗಳನ್ನ ತೆಗೆಳ್ಕೊ ತೆಗೆದುಕೊಳ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಲಾಸ್ಟ್ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಟೈಮಲ್ಲಿ ಹೇಗ್ ಓದ್ಬೇಕು ಮಕ್ಕಳೇ? ಇಷ್ಟು ದಿನ ಎಲ್ಲರೂ ಕೂಡ ಹಾರ್ಡ್ ವರ್ಕ್ ಮಾಡಿದೀರಾ ಅಲ್ವಾ? ಆದ್ರೆ ಈ ಹದಿನೈದು ದಿನದಲ್ಲಿ ನಾನು ಹಾರ್ಡ್ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ಅದು ಆಗದೆ ಇರೋ ಮಾತು. ಈಗ ಏನಿದ್ರು ಬೇಕಾಗಿರ್ತಕ್ಕಂಥದ್ದು ಸ್ಮಾರ್ಟ್ ವರ್ಕ್ ಅಷ್ಟೇನೆ. ಹಾರ್ಡ್ ವರ್ಕ್ ಮಾಡೋ ಕಾಲ ಮುಗ್ದೋಗಿದೆ. ಪ್ರಿಪರೇಟರಿ ನಂತರ ನೀವು ಮಾಡ್ಬೇಕಾಗಿರೋದು ಸ್ಮಾರ್ಟ್ ವರ್ಕ್. ಸ್ಮಾರ್ಟ್ ವರ್ಕ್ ಅಂದ್ರೆ ಏನು ಅಂತ ಹೇಳಿದ್ರೆ, ಇದುವರೆಗೂ ನೀವೆಲ್ಲ ಏನೇನ್ ಓದಿದಿರಲ್ಲ ಅದನ್ನ ಜಸ್ಟ್ ರಿವೈಸ್ ಮಾಡ್ತಕ್ಕಂಥದ್ದು, ರೀಕಾಲ್ ಮಾಡ್ತಕ್ಕಂಥದ್ದು, ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಕ್ಕಂಥದ್ದು, ಈ ರೀತಿ ಈಸಿಯಾಗಿ ತಗೊಂಡು ಹೋಗ್ತಕ್ಕಂಥ ಥಿಂಗ್ಸ್ ಗಳನ್ನ ನೀವು ಮಾಡ್ಬೇಕಷ್ಟೇನೆ. ಇನ್ನ ನಂತರ ಇನ್ನೊಂದು ಏನಂತ ಹೇಳಿದ್ರೆ ಕ್ವಶನ್ ಪೇಪರ್ನ ಆದಷ್ಟು ಸಾಲ್ವ್ ಮಾಡಿ. ಪ್ರಿಪರೇಟರಿ ಪೇಪರ್ ಆದ ತಕ್ಷಣ ನಿಮ್ಗಿನ್ನ ಹೆಚ್ಚಿನ ಐಡಿಯಾಸ್ ಬಂದಿರುತ್ತೆ, ಯಾವ್ಯಾವ ರೀತಿ ನಾವು ಬರೀಬೋದು, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತೇಳಿ. ಹಾಗಾಗಿ ಯಾವುದೇ ಪ್ರಶ್ನೆ ಪತ್ರಿಕೆ ಇರ್ಬೋದು, ಅದನ್ನ ತೆಗೆದುಕೊಂಡ್ಬಿಟ್ಟು ಮನೆಯಲ್ಲಿದ್ದಾಗ ಟೈಮ್ ಇಟ್ಕೊಂಡು ನೀವು ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನ ಬರೀತಾ ಹೋಗಿ. ಈಗ ತ್ರೀ ಅವರ್ಸ್ ಒಂದ್ ಪೇಪರ್ಗಿದೆ ಅಂದ್ರೆ ಆ ತ್ರೀ ಅವರ್ಸ್ ಅಲ್ಲಿ ನಾನು ಮನೇಲಿ ಕೂತ್ರು ಕೂಡ ಅದು ಬರೆಯೋದು ಮುಗಿಬೇಕು. ಈ ರೀತಿ ಟೈಮ್ ಅನ್ನ ಇಟ್ಕೊಂಡು ಕ್ವಶನ್ ಪೇಪರ್ಸ್ ನ ನೀವು ಸಾಲ್ವ್ ಮಾಡ್ತಾ ಹೋಗಿ. ಹಾಗೆ ಈ ಟೈಮಲ್ಲಿ ನೀವು ಎಲ್ಲಾ ನೋಟ್ಸ್ ಗಳನ್ನ ಓದೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಂದೊಂದ್ ನೋಟ್ಸೇ ಇಷ್ಟಿಷ್ಟು ದಪ್ಪ ಇರುತ್ತೆ, ಒಂದ್ ನೋಟ್ಸ್ ನ ಓದೋದಕ್ಕೆ ಏನಿಲ್ಲ ಅಂದ್ರೂ ಒಂದ್ ವಾರ ಬೇಕಾಗುತ್ತೆ. ಆದ್ರೆ ಒಂದ್ ವಾರ ಟೈಮ್ ನಮ್ಮ ಹತ್ರ ಇಲ್ವೇ ಇಲ್ಲ, ಇರೋದ್ ಕೇವಲ ಹದಿನೈದು ದಿನ. ಅಲ್ಲಿಗೆ ಆರ್ ಸಬ್ಜೆಕ್ಟ್ ಅಲ್ಲಿ ನಾವು ಡಿವೈಡ್ ಮಾಡಿದ್ವಿ ಅಂತ ಹೇಳಿದ್ರೆ ಒಂದ್ ಸಬ್ಜೆಕ್ಟಿಗೆ ಎರಡ್ ದಿನ ಸಿಗುತ್ತೆ. ಹಾಗಾಗಿ ತುಂಬಾ ಆ ದೊಡ್ಡ ದೊಡ್ಡ ನೋಟ್ಸ್ ಗಳನ್ನ ಓದೋದಕ್ಕಾಗಲ್ಲ. ಈಗ ಏನಿದ್ರು ಶಾರ್ಟ್ ನೋಟ್ಸ್ ಅನ್ನ ಓದ್ತಕ್ಕಂಥದ್ದು, ನೀವೇನ್ ಟಿಪ್ಪಣಿಗಳನ್ನ ಮಾಡ್ಕೊಂಡಿರ್ತೀರೋ, ಪಾಯಿಂಟ್ಸ್ ಗಳನ್ನ ಮಾಡ್ಕೊಂಡಿರ್ತೀರಾ, ಸೊ ಆ ರೀತಿ ಶಾರ್ಟ್ ನೋಟ್ಸ್ ಗಳನ್ನ ಓದ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಇನ್ನ ನಂತರ take care of your health, ಆರೋಗ್ಯದ ಬಗ್ಗೆ ಕಾಳಜಿ ಇರ್ಲಿ. ಯಾಕಂದ್ರೆ ಇಷ್ಟು ದಿನ state level preparatory, district level preparatory, ಹಾಗೆ ಸ್ಕೂಲ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಟೆಸ್ಟ್ ಎಕ್ಸಾಮ್ಗಳು ಎಲ್ಲ ಆಗೋಯ್ತು. ಆದ್ರೆ ಇದು ಫೈನಲ್ ಎಕ್ಸಾಮ್ ಆಗಿರೋದ್ರಿಂದ ಹೆಲ್ತ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಾಮ್ ಟೈಮ್ ಅಲ್ಲಿ ಹುಷಾರ್ ತಪ್ಪಿಟ್ರೆ ಒಂದು ವರ್ಷ ಓದಿದ್ದೆಲ್ಲ ಏನಾಗುತ್ತೆ, ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ಲೇಬೇಕು. ಹಾಗೆ ತುಂಬಾ ವಿದ್ಯಾರ್ಥಿಗಳು ಎಕ್ಸಾಮ್ ಬಂದ ತಕ್ಷಣ ತುಂಬಾ ಟೆನ್ಷನ್ ಆಗ್ಬಿಡ್ತೀರಾ, ಹಾಗೆ ತುಂಬಾ ಕೋಪ ಮಾಡ್ಕೊಳಕ್ ಶುರು ಮಾಡ್ತೀರಾ, ನಾನು ಅದು ಓದಿಲ್ಲ ಇದು ಓದಿಲ್ಲ, ಈ ರೀತಿ ಟೆನ್ಷನ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಓದಿರೋದು ಕೂಡ ಮರಿತಕ್ಕಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವ್ ಏನು ಓದಿದೀರಾ ಅದನ್ನ ನೆನ್ಪ್ ಮಾಡ್ಕೊಂಡು ಕಾಮಾಗಿ ಪರೀಕ್ಷೆಯನ್ನ ಬರೀರಿ, ಕೂಲ್ ಆಗಿರಿ. ಹಾಗೇನೆ ಇನ್ಕ್ರೀಸ್ your reading time, ಅಂದ್ರೆ ಇಷ್ಟು ದಿನ ಏನು ನೀವು ಓದ್ತಾ ಇದ್ರಿ ಅಲ್ವಾ, ಆ ಟೈಮನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಯಾಕಂದ್ರೆ ಇನ್ ಹದಿನೈದು ದಿನದಲ್ಲೇ ಏನು ಓದೋದಿದ್ರು ನಾವು ಓದಿ ಮುಗಿಸ್ಬೇಕಾಗಿದೆ ಅಲ್ವಾ. ಈಗ ಇಷ್ಟು ದಿನಗಳ ಕಾಲ ನೀವು ಫೋರ್ ಟು ಫೈವ್ ಅವರ್ಸ್ ಓದ್ತಾ ಇದ್ರಿ ಅಂತ ಹೇಳಿದ್ರೆ ಇವಾಗ ಅದು ಸಿಕ್ಸ್ ಟು ಸೆವೆನ್ ಅವರ್ಸ್ ಆಗ್ಬೇಕು. ಈ ರೀತಿ ಓದ್ತಕ್ಕಂತಹ ಸಮಯವನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮತ್ತೆ ಆ ನಿಮಗೆ ಏನು ಅಡಚಣೆಯನ್ನ ಉಂಟು ಮಾಡುತ್ತೋ ಆ ವಸ್ತುಗಳಿಂದ ದೂರ ಇರಿ. Be aware of distractions. Mobile ಆಗಿರ್ಬೋದು, ಟಿವಿ ಆಗಿರ್ಬೋದು, ಫ್ರೆಂಡ್ಸ್ ಕೂಡ ಆಗಿರ್ಬೋದು, ಓಕೆನಾ? ಇದರಿಂದ ಸ್ವಲ್ಪ ನೀವು ದೂರ ಇರಿ. ಯಾಕಂದ್ರೆ ಎಲ್ಲವೂ ಕೂಡ ನಮಗೆ ಪರೀಕ್ಷೆ ಆದ್ಮೇಲೆ ಸಿಗುತ್ತೆ. ಆದ್ರೆ ಈಗ ನೀವು ಎಲ್ಲರೂ ಇದಾರೆ ಅಂತ ಅವ್ರು ಹಿಡ್ಕೊಂಡು ಕೂತ್ಕೊಂಡ್ರೆ ಪರೀಕ್ಷೆ ಆಮೇಲೆ ನಮಗ್ ಸಿಗಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪ ಮೊಬೈಲ್ ಇಂದ, ಟಿವಿಯಿಂದ, ಆದಷ್ಟು ಫ್ರೆಂಡ್ಸ್ ಜೊತೆ ಮಾತಾಡೋದ್ರಿಂದ ದೂರ ಇರಿ. ಕೆಲವು ಸ್ಟೂಡೆಂಟ್ಸ್ ಏನ್ ಮಾಡ್ತೀರಾ, ಲಾಸ್ಟ್ ಇಯರ್ ಇರೋದು, ಇನ್ ಹತ್ ದಿನ ಇರ್ತೀವಿ, ಹನ್ನೆರಡು ದಿನ ಇರ್ತೀವಿ ಅಂತ ಹೇಳಿ ಬರೀ ಮಾತಾಡೋದು, ಸುತ್ತಾಡೋದು ಮಾಡ್ತಿರ್ತೀರಾ. ಆದ್ರೆ ತಪ್ಪು ಮಕ್ಳೇ, ಈಗ ಈ ಕೊನೆ ದಿನ ಇರ್ತಕ್ಕಂಥದ್ದು ಓದೋದಕ್ಕೆ ಹೊರತು ನೀವು ಮಾತಾಡ್ತಾ ಕೂರೋದಕ್ಕಲ್ಲ. ಹಾಗಾಗಿ ನಿಮಗೆ ಡಿಸ್ಟರ್ಬ್ ಮಾಡ್ತಕ್ಕಂತಹ ಥಿಂಗ್ಸ್ ಇಂದ ಆದಷ್ಟು ದೂರ ಇರಿ. ಹಾಗೇನೆ ಈ ಟೈಮಲ್ಲಿ ಏನು ಅಂತ ಹೇಳಿದ್ರೆ, ತುಂಬಾ ವಿದ್ಯಾರ್ಥಿಗಳು ಹೊಸ ವಿಷಯಗಳನ್ನ ಕಲಿಯಕ್ ಹೋಗ್ತೀರಾ. ಹೊಸ ವಿಷಯಗಳನ್ನ ಕಲಿತು ಅರ್ಥ ಮಾಡ್ಕೊಳ್ಳೋದಕ್ಕೆ ಈಗ ನಿಮ್ ಹತ್ರ ಟೈಮ್ ಇಲ್ಲ. ಯಾವ್ದೋ ಒಂದ್ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ, ಎಷ್ಟು ಓದಿದ್ರು ಅಂದ್ರೂ ಅದು ಒಂದು ಕಾನ್ಸೆಪ್ಟ್ಗೋಸ್ಕರ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಅದನ್ನ ಬಿಟ್ಟು ಹಾಕ್ಬಿಡಿ. ಎಲ್ಲೋ ಒಂದ್ ನಾಲ್ಕ್ ಮಾರ್ಕ್ಸ್ ಐದ್ ಮಾರ್ಕ್ಸ್ ಹೋದ್ರೆ ಏನೂ ಆಗಲ್ಲ. ನೀವು ಅದಕ್ಕೆ ಟೆನ್ಷನ್ ಮಾಡ್ಕೊಂಡು ಉಳಿದಿರೋ ಅರವತ್ ಮಾರ್ಕ್ಸ್ ಕಡೆ ಗಮನನೇ ಕೊಡ್ತಾ ಇಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ ಅಲ್ವಾ? ಹಾಗಾಗಿ ಯಾವ್ದಾದ್ರು ಡಿಫಿಕಲ್ಟ್ ಕಾನ್ಸೆಪ್ಟ್ ಅಂತ ಹೇಳಿ ಅನ್ಸಿದ್ದನ್ನ ಅದನ್ನ ಬಿಟ್ಬಿಡಿ, ಓದೋದಕ್ಕೇನೆ ಹೋಗ್ಬಿಡಿ. ಮತ್ತೆ ಇನ್ನೇನಂತ ಹೇಳಿದ್ರೆ, ಆ ಪರೀಕ್ಷೆ ಹತ್ರ ಬಂದಾಗ ನಾವ್ ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ಯಾವಾಗ್ಲೂ ನಾವು ನೆಗೆಟಿವ್ ಆಗಿ ನನ್ ಕೈನಲ್ಲಿ ಆಗುತ್ತಾ, ನನ್ ಖಂಡಿತ ಫೇಲ್ ಆಗ್ಬೋದು, ಮೋಸ್ಟ್ಲಿ ನಾನು ಏನೂ ಓದಿಲ್ಲ, ಈ ರೀತಿ ಯೋಚನೆ ಮಾಡೋದ್ರ ಬದಲು ಸ್ವಲ್ಪ ಪಾಸಿಟಿವ್ ಆಗಿ, ಏ ಎಕ್ಸಾಮ್ ಅಲ್ವಾ, ಬರೆದ್ರೆ ಆಯ್ತು ಬಿಡು, ಇಷ್ಟು ದಿನ ಲೈಫಲ್ಲಿ ಎಷ್ಟೊಂದು ಎಕ್ಸಾಮ್ ಅಟೆಂಡ್ ಮಾಡಿದೀವಿ, ಅದೇ ತರ ಇದು ಒಂದು ಎಕ್ಸಾಮ್ ಅಲ್ವಾ, ಸೊ ಈ ರೀತಿ ಪರೀಕ್ಷೆಯ ಬಗ್ಗೆ ಯಾವುದೇ ಭಯ ಇಲ್ದಂಗೆನೆ ನಾನು ಓದಿದ್ದೀನಿ, ನಾನು ಪಾಸ್ ಆಗ್ತೀನಿ, ಈ ರೀತಿ ಒಂದು ಪಾಸಿಟಿವ್ ಥಾಟ್ಸ್ ನಿಮ್ಮ ಮೈಂಡ್ ಅಲ್ಲಿ ಬರ್ಲಿ. ಮತ್ತೆ ಈ ಟೈಮಲ್ಲಿ ನಾನು ಹೇಳಿದ್ನಲ್ವಾ, ಆ ತುಂಬಾನೇ ಡಿಸ್ಟರ್ಬ್ ಆಗುತ್ತೆ ಮೈಂಡು, ಟೆನ್ಷನ್ ಆಗುತ್ತೆ. ಹಾಗಾಗಿ ಈ ಟೈಮಲ್ಲಿ ಆದಷ್ಟು ನೀವು ಸ್ವಲ್ಪ ಮೆಡಿಟೇಷನ್ ನ ಮಾಡ್ತಕ್ಕಂಥದ್ದು, ಹಾಗೇನೆ ಆ ಯೋಗವನ್ನ ಮಾಡ್ತಕ್ಕಂಥದ್ದು, ಹಾಗೆ ನಿಮ್ಮ ಮೈಂಡಿಗೆ ಸ್ವಲ್ಪ ರಿಲ್ಯಾಕ್ಸ್ ಕೊಡ್ತಕ್ಕಂತಹ ಕೆಲಸಗಳನ್ನ ಮಾಡಿದ್ರೆ ಉತ್ತಮವಾಗತ್ತೆ. ಮತ್ತೆ ನೆಕ್ಸ್ಟ್ ಇನ್ನೇನಂತ ಹೇಳಿದ್ರೆ, ನಾನು ಹೇಳ್ದೆ ನಿಮ್ಮ ಪೇಪರ್ಗಳನ್ನ ನೋಡಿ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ದೆ. ಹಾಗೆ ನಿಮ್ಮ ಕ್ಲಾಸಲ್ಲಿ ಈಗ ಆಲ್ರೆಡಿ ಪ್ರಿಪ್ರೇಟರಿ ಎಕ್ಸಾಮ್ ಅಲ್ಲಿ ಒಂದಷ್ಟು ಸ್ಟೂಡೆಂಟ್ಸ್ಗಳು ಟಾಪರ್ ಇರ್ತಾರೆ ಅಲ್ವಾ, ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸಿರ್ತಾರೆ ಅಲ್ವಾ. ಸೊ ಅವರ ಪೇಪರ್ನ ಒಂದ್ಸರಿ ತಗೊಳ್ಳಿ, ಅವ್ರ ಪೇಪರ್ಸ್ ನ ತಗೊಂಡು ಅವ್ರು ಹೇಗ್ ಬರ್ದಿದ್ದಾರೆ, ಅವ್ರ ಉತ್ತರಗಳನ್ನ ಬರ್ದಿರ್ತಕ್ಕಂಥ ಶೈಲಿ ಯಾವ ತರ ಇದೆ, ಹಾಗೆ ಅವ್ರು ಯಾವ ರೀತಿ ಸೆಂಟೆನ್ಸ್ ಅನ್ನ ಫ್ರೇಮ್ ಮಾಡಿದ್ದಾರೆ, ಆನ್ಸರ್ ನ ಪಾಯಿಂಟ್ ವೈಸ್ ಬರ್ದಿದಾರ, ಪ್ಯಾರಾಗ್ರಾಫ್ ಅಲ್ಲಿ ಬರ್ದಿದಾರ, ಹ್ಯಾಂಡ್ ರೈಟಿಂಗ್ ಹೇಗೆ ಬರ್ದಿದ್ದಾರೆ, ಪೇಪರ್ ಪ್ರೆಸೆಂಟೇಶನ್ ಹೇಗಿದೆ, ಸೊ ಅವರಿಗೆ ಔಟ್ ಆಫ್ ಔಟ್ ಅಂಕಗಳು ಸಿಗೋದಕ್ಕೆ ಏನ್ ಕಾರಣ, ಈ ರೀತಿ ಬೇರೆ ಔಟ್ ಆಫ್ ಔಟ್ ಬಂದಿರತಕ್ಕಂಥ ಪೇಪರ್ಸ್ ನ ನೋಡಿ ಅದರಿಂದ ಕೂಡ ನಿಮ್ಗೆ ಒಂದಷ್ಟು ಐಡಿಯಾಸ್ ಬರುತ್ತೆ. ಆ ಪೇಪರ್ನ ನೋಡಿ ನಿಮ್ಮ ಬರವಣಿಗೆ ಶೈಲಿನಲ್ಲೂ ಕೂಡ ನೀವು ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೋಬಹುದಾಗಿದೆ. ಹಾಗೇನೆ ಆ ಈ ಟೈಮಲ್ಲಿ ಏನಂತ ಹೇಳಿದ್ರೆ, ಆ ನಿಮ್ಮ ಪೇರೆಂಟ್ಸ್ಗಳು, ನಿಮ್ಮ ಟೀಚರ್ಸ್ಗಳು, ಹಾಗೆ ಮನೇಲಿ ಇರ್ತಕ್ಕಂತಹ ಎಲ್ಡರ್ಸು ನಿಮ್ಗೆಲ್ರಿಗೂ ಕೂಡ ಒಂದಷ್ಟು ಸಜೆಷನ್ಸ್ ಗಳನ್ನ ಕೊಡ್ತಿರ್ತಾರೆ ಈ ಟೈಮಲ್ಲಿ, ಹಾಗೆ ಓದ್ಬೇಕು, ಹೀಗ್ ಓದ್ಬೇಕು. ಸೊ ನಮ್ಗೆ ಎಲ್ಲರ ಸಜೆಷನ್ಸ್ ನ ಕೇಳ್ತಾ ಹೋದಾಗ ಎಲ್ಲೋ ಇರಿಟೇಷನ್ ಆಗಕ್ ಶುರು ಆಗುತ್ತೆ. ಏನಿದು, ಏನು ಯಾವಾಗ್ಲೂ ನನ್ಗೆ ಈ ರೀತಿ ಹೇಳ್ತಾ ಇರ್ತಾರಲ್ಲ, ಟೀಚರ್ ನೋಡಿದ್ರೆ ಯಾವಾಗ್ಲೂ ಓದು ಓದು ಅಂತಾರೆ, ಮನೇಲೂ ಹೀಗೆ ಅಂತ ಹೇಳಿ ನಮ್ಗೆ ಅನ್ಸೋದ್ ಸಹಜ. ಬಟ್ ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ. ಸೊ ಹಾಗಾಗಿ ನಿಮ್ಗೆ ಟೀಚರ್ಸ್ ಹೇಳಿರೋ ಮಾತನ್ನ ಕೇಳಿ, ಪೇರೆಂಟ್ಸ್ ಹೇಳಿರೋ ಮಾತನ್ನ ಕೇಳಿ, ನೈಬರ್ಸು ಜೊತೆ ಫ್ರೆಂಡ್ಸು, ನಿಮ್ಮ ಸೀನಿಯರ್ಸು ಎಲ್ಲರಿಂದ ಕೂಡ ಅಡ್ವೈಸ್ ಅನ್ನ ತಗೊಳ್ಳಿ. ಯಾರು ಏನೇ ಹೇಳಿದ್ರು ಕೂಡ ಅದನ್ನ ಬೇಜಾರ್ ಮಾಡ್ಕೊಳ್ದೆ ಸ್ವೀಕರಿಸಿ. ಇನ್ನ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಉಳಿದಿದೆ. ಈ ಟೈಮಲ್ಲಿ ನೀವು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧರಾಗ್ಲೇಬೇಕು. ಇದು ನಿಮ್ಮ ಮೇಲಿರ್ತಕ್ಕಂತಹ ಒಂದು ದೊಡ್ಡ ಜವಾಬ್ದಾರಿ. ನಾನು ಫಸ್ಟ್ ವಿಡಿಯೋನಲ್ಲಿ ಹೇಳ್ದಂಗೆನೆ ಎಲ್ ಕೆ ಜಿಯಿಂದ ನೈನ್ತ್ ತನಕ ನೀವು ಕ್ಲಾಸಲ್ಲಿ ರ್ಯಾಂಕ್ ಬರೀ, ಯಾರು ನಿಮ್ಗೆ ಕೇಳಲ್ಲ. ಬಟ್ ಇಲ್ಲಿ ಏನಾಗುತ್ತೆ, ಟೆಂತ್ ರಿಸಲ್ಟ್ ಅಂದ ತಕ್ಷಣ ನಿಮ್ಮೊಬ್ರು ಗಮನ ಅದ್ರ ಮೇಲೆ ಇರಲ್ಲ, ಸುತ್ತಮುತ್ತ ಇರೋರ್ ಗಮನ ಎಲ್ಲ ನಿಮ್ ರಿಸಲ್ಟ್ ಮೇಲೆನೆ ಇರುತ್ತೆ. ಹಾಗಾಗಿ ಬೇರೆಯವ್ರಿಗೋಸ್ಕರ ಓದಿ ಅಂತ ನಾನು ಹೇಳ್ತಾ ಇಲ್ಲ, ನಾವು ಓದಿದ್ರೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತೆ ಅಲ್ವಾ. ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.